ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೋದಿ ಸರ್ಕಾರ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ಟ್ರ್ಯಾಕ್ಟರ್ಗಳ ಮೇಲಿನ GST ದರವನ್ನು ಕಡಿಮೆ ಮಾಡಿರುವಂಥದ್ದು ಸ್ನೇಹಿತರೆ. ಜೊತೆಗೆ ಕೃಷಿಗೆ ಸಂಬಂಧಿಸಿದಕ್ಕಂಥ ಯಂತ್ರೋಪಕರಣಗಳ ಮೇಲೆಯೂ ಕೂಡ ಏನು ಸಬ್ಸಿಡಿ ಏನಿದೆ, GST, ಅದನ್ನು 12%ದಿಂದ 5%ಗೆ ಇಳಿಕೆಯನ್ನು ಮಾಡಿರುವಂಥದ್ದು ಸ್ನೇಹಿತರೆ. ಅಂದರೆ 1800 ಸಿಸಿಯ ಟ್ರ್ಯಾಕ್ಟರ್ಗಳ ಮೇಲಿನ GST ದರವನ್ನು 12%ನಿಂದ ಕೇವಲ 5%ಗೆ ಇಳಿಸಿರುವಂಥದ್ದು ಸ್ನೇಹಿತರೆ. ಜೊತೆಗೆ ಮತ್ತು ಯಾವುದ್ರ ಮೇಲೆ ಟ್ರ್ಯಾಕ್ಟರ ಬಿಡಿಭಾಗಗಳಾಗಿರ್ಬೋದು, ಟೈರ್ಗಳಾಗಿರ್ಬೋದು, ಹಾಗೆ ಹೈಡ್ರಾಲಿಕ್ ಪಂಪ್ಗಳಾಗಿರ್ಬೋದು, ಇವುಗಳ ಮೇಲೆ GST ಶೇಕಡ 18ರಿಂದ 5%ಕ್ಕೆ ಇಳಿಸಿರುವಂಥದ್ದು ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂತಂದರೆ, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರ್ಯಾಕ್ಟರ್ಗಳಿಗೆ ಸಂಬಂಧಪಟ್ಟಂಥ ಅವು ಇಂಪ್ಲಿಮೆಂಟ್ಸ್ಗಳಾಗಿರ್ಬೋದು, ಹಾಗೆ ಕೃಷಿ ಯಂತ್ರೋಪಕರಣಗಳ ಮೇಲಿನ ರೇಟ್ ಏನಿದೆ ಸ್ವಲ್ಪ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಇವತ್ತು ಮಹೀಂದ್ರಾ ಟ್ರ್ಯಾಕ್ಟರ್ಗಳ ಮೇಲಿನ GST discount ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ನೋಡೋದಾದ್ರೆ ಸ್ನೇಹಿತರೆ, ಮಹೀಂದ್ರಾ ಟ್ರ್ಯಾಕ್ಟರ್ಗಳ GST ಎಷ್ಟು ಕಡಿಮೆ ಆಗುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದಾದರೆ, ಮೊದಲನೇ ಟ್ರ್ಯಾಕ್ಟರ್ ನೋಡೋದಾದ್ರೆ ಸ್ನೇಹಿತರೆ, ಮಹೀಂದ್ರಾ 275 DI. Mahindra 275 DI ಈ ಒಂದು ಟ್ರ್ಯಾಕ್ಟರ್ ಮೇಲೆ ನೀವು ಕನಿಷ್ಠ 43,000 ರೂಪಾಯಿ ಡಿಸ್ಕೌಂಟ್ ಇರುವಂಥದ್ದು ಸ್ನೇಹಿತರೆ. ಮೊದಲಿನ ರೇಟ್ಗೂ ಈ ರೇಟ್ಗೂ 43,000 ರೂಪಾಯಿ DST ಸೇವಿಂಗನ್ನು ನೀವು ಮಾಡ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟು ಮಹೀಂದ್ರಾ 575 DI XP plus ಸ್ನೇಹಿತರೆ. ಮಹೀಂದ್ರಾ 575 DI ಈ ಒಂದು ಟ್ರ್ಯಾಕ್ಟರ್ ಮೇಲೆ ನೀವು GST ಎಷ್ಟು ಡಿಸ್ಕೌಂಟ್ ಆಗುತ್ತೆ ಅಂತಂದರೆ, 48,600 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. 48,600 ರೂಪಾಯಿ ಡಿಸ್ಕೌಂಟ್ ಆಗುವಂಥದ್ದು ಸ್ನೇಹಿತರೆ, ಮೊದಲಿನ ರೇಟ್ಗೂ ಈ ರೇಟ್ಗೂ. ಇನ್ನು ನೆಕ್ಸ್ಟು ಮಹೀಂದ್ರಾ 585 ಆಗಿರ್ಬೋದು, ಮಹೀಂದ್ರಾ 595 ಆಗಿರ್ಬೋದು ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಮೇಲೆ ನೀವು ಕನಿಷ್ಠ ಇಲ್ಲಾಂದರೂ 53,000 ರೂಪಾಯಿ ಸೇವಿಂಗನ್ನು ಮಾಡ್ತೀರಿ. ಮೊದಲಿನ ರೇಟ್ಗೂ ಈ ರೇಟ್ಗೂ 53,000 ರೂಪಾಯಿ GST ಕಡಿಮೆ ಆದ ಬಳಿಕ 53,000 ರೂಪಾಯಿ GST ಕಡಿಮೆ ಆಗಿರುವಂಥದ್ದು ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಮೇಲೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಹೀಂದ್ರಾ ನೋವೋ. ಮಹೀಂದ್ರಾ ನೋವೋ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ ಮೇಲೆ ನೀವು ಎಷ್ಟು ಅಂತಂದರೆ 95,500 ರೂಪಾಯಿಯನ್ನು ನೀವು GST ಕಡಿಮೆ ಆಗುತ್ತೆ ಸ್ನೇಹಿತರೆ, ಡಿಸ್ಕೌಂಟ್ ಆಗುತ್ತೆ ಮೊದಲಿನ ರೇಟ್ಗೂ ಹಾಗೆ GST ಏನು ಕಡಿಮೆ ಆಗಿದೆಲ್ಲ ಅವಾಗಿಂದ ರೇಟ್ಗೂ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಹೀಂದ್ರಾ 475 DI ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಮೇಲೆ ನೀವು 51,300 ರೂಪಾಯಿ ಡಿಸ್ಕೌಂಟನ್ನು ಪಡಿಬೋದು ಸ್ನೇಹಿತರೆ. ಎಷ್ಟಂತಂದರೆ, ಮಹೀಂದ್ರಾ 475 DI ಈ ಒಂದು ಟ್ರ್ಯಾಕ್ಟರ್ ಮೇಲೆ 51,300 ರೂಪಾಯಿ GST discount ಆಗುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಕೆಲವು ಮಹೀಂದ್ರಾ ಟ್ರ್ಯಾಕ್ಟರ್ಗಳ GST ಡಿಸ್ಕೌಂಟನ್ನು ಇರುವಂಥದ್ದು ಸ್ನೇಹಿತರೆ. ಇನ್ನು ನಿಮಗೆ ಯಾವ ಕಂಪ್ನಿ ಟ್ರ್ಯಾಕ್ಟರ್ ಬೇಕು, ಆ ಒಂದು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ನಾವು ಅದರ ಟ್ರ್ಯಾಕ್ಟರ್ಗಳ ಬಗ್ಗೆ ವಿಡಿಯೋವನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು.